BELTHANGADY taluk Savanalu ಗ್ರಾಮದ ಹಿತ್ತಿಲಪೇಲ ಕುಡುಜಾಲು ಎಂಬುದೊಂದು ಊರು. ಇಲ್ಲಿ ಮಳೆಗಾಲದಲ್ಲಿ ರಸ್ತೆಯೇ ನದಿಯಾಗ್ತದೆ. ಒಮ್ಮೊಮ್ಮೆ ಭೋರ್ಗರೆತ ಹೇಗಿರ್ತದೆ ಅಂದ್ರೆ ದಾಟೋಣ ಎಂದು ಧೈರ್ಯ ಮಾಡಿ ಹೋದವರು ಕೊಚ್ಚಿ ಹೋಗುವ ಅಪಾಯ ಕಾಡ್ತದೆ. ಇಂಥದ್ದೊಂದು ಘಟನೆ ಇತ್ತೀಚೆಗೆ ನಡೆಯಿತು. ಆ ಭಯಾನಕ ಘಟನೆ ಮತ್ತು ಅಲ್ಲಿಯ ಸಮಸ್ಯೆಯನ್ನ ಸ್ಥಳೀಯರು ಮೆಲುಕು ಹಾಕುತ್ತಿದ್ದಾರೆ ನೋಡಿ.
ನಮ್ಮ ಊರಿನ ಸವಣಾಲು ಗ್ರಾಮದ ಇತ್ತಿಲಪೇಲಕ್ಕೆ ಹೋಗುವ ರಸ್ತೆ ಕೂಡುಜಲ್ ಎಂಬಲ್ಲಿ ಮೊನ್ನೆ ನಮ್ಮ ಸತೀಶ್ ಎಂಬವರು ಮನೆಯಿಂದ ಅವರು ಕೆಲಸಕ್ಕೆ ಹೋಗುವವರು, ಶಿರಾಡಿಘಾಟಿಯಲ್ಲಿ ಅವರು ಎಲೆಕ್ಟ್ರಿಕಲ್ ಕೆಲಸದಲ್ಲಿದ್ದಾರೆ. ಆ ಮಧ್ಯಾಹ್ನದ ಒಟ್ಟಿಗೆ ಅವರು ಮನೆಯಿಂದ ಬರುವವರು, ಮರುದಿವಸ ಕೆಲಸ ಉಂಟಂತ ಬರುವ ಸಂದರ್ಭದಲ್ಲಿ ಇಲ್ಲಿ ತನ್ನ ಹೋಂಡಾ ಆಕ್ಟಿವನ್ನು ಇಲ್ಲಿ ಇವರು ಆ ನೀರಿನಲ್ಲಿ ಬರುವಾಗ ಅದೇನಂದ್ರೆ ಹೋಂಡಾ ಆಕ್ಟಿವ್ ಮತ್ತು ಅವರನ್ನು ಒಟ್ಟಿಗೆ ಅದು ನೀರು ಕೊಚ್ಚಿಕೊಂಡು ಹೋಗ್ತದೆ. ಅವರ ಜೊತೆಗೆ ಇನ್ನೊಬ್ಬರು ಸಂಜೀವ ಪೂಜಾರಿ ಸುಳ್ಳೋಡಿ ಅವರು ಇರ್ತಾರೆ. ಅವರು ಸ್ವಲ್ಪ ಅದನ್ನು ಇಟ್ಕೊಂಡು ಅವರನ್ನು ರಕ್ಷಣೆ ಮಾಡ್ತಾರೆ. ಇಲ್ಲಾಂದ್ರೆ ಅವರು ಇಬ್ರು ಕೂಡ ಹೋಗುವಂತ ಸಾಧ್ಯತೆ ಇತ್ತು. ಏನೋ ಒಂದು ಅವರು ಇಟ್ಕೊಂಡು ಹಿಂಗೆ ರಕ್ಷಣೆ ಆಗ್ತಾರೆ. ಬಟ್ ಆಕ್ಟಿವ್ ಮಾತ್ರ ಅಲ್ಲಿ ಕೆಳಗಡೆ ಹೋಗಿ ಅಲ್ಲಿ ಒಂದು ಹೊಂಡದಲ್ಲಿ ಸಿಲುಕಿರ್ತದೆ. ಈ ಭಾಗದ ಜನ ಎಲ್ಲ ಸೇರಿ ಅದನ್ನು ತೆಗ್ತಾರೆ. ಸುಮಾರು ಒಂದು ಕಿಲೋಮೀಟರ್ ಕೆಳಗಡೆ ಹೋಗಿದೆ. ಇಲ್ಲಿ ಎಲ್ಲ ಬಂಡೆನೇ ಇರುದು. ಇದು ಅರ್ಬಿ, ಇದು ಅಲ್ಲಿ ತನಕ ಅರ್ಬಿ ಇದೆ. ಅಲ್ಲಿ ಹೋಗಿ ಕೂಡ ಕೊಚ್ಚಿಕೊಂಡು ಏನು ಬೈಕ್ ಹೋಂಡಾ ಆಕ್ಟಿವ್ ಏನಿಲ್ಲ, ಪುಡಿ ಪುಡಿ ಆಗಿದೆ. ಈ ತರ ಮನುಷ್ಯ ಏನಾದರೂ ಹೋಗಿದ್ರೆ ಏನಾಗಬಹುದಿತ್ತು? ಇಲ್ಲಿಯ ಪರಿಸ್ಥಿತಿ ಏನಂದ್ರೆ, ಸ್ವತಂತ್ರ ಬಂದು 78 ವರ್ಷ ಆದ್ರೂ ಕೂಡ ಈ ಭಾಗಕ್ಕೆ ಯಾವುದೇ ರೀತಿಯ ಮೂಲಸೌಕರ್ಯ ವ್ಯವಸ್ಥೆಗಳಿಲ್ಲ. ಇಲ್ಲಿ ಹಿತ್ತಿಲಬೇಲದಲ್ಲಿ ಸುಮಾರು 9 ಕುಟುಂಬಗಳು ಮಲೆಕುಡಿಯರಿದ್ದಾರೆ. ಸುಮಾರು 60 ಮಂದಿ ಜನಸಂಖ್ಯೆ ಇದೆ. ಸುಮಾರು 40 ಓಟು ಕೂಡ ಇದೆ. ಪ್ರತಿ ಬಾರಿ ನಾವು ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ, ಓಟ್ ಕೇಳ್ತಾರೆ, ಅಭಿವೃದ್ಧಿ ಮಾತ್ರ ಶೂನ್ಯ. ನಾವು ಈ ಭಾಗದ ಜನ ಕೂಡ ಒಂದಷ್ಟು ಕೃಷಿಯನ್ನು ಮಾಡಿಕೊಂಡು ಬರ್ತಿದ್ದೇವೆ. ಮತ್ತೆ ಶಾಲಾ ಮಕ್ಕಳು ಸುಮಾರು 10 ಮಂದಿ ಶಾಲೆಗೆ ಹೋಗುವವರಿದ್ದಾರೆ. ಕೆಲವರು ಹಾಸ್ಟೆಲಲ್ಲಿದ್ದಾರೆ, ಕೆಲವರು ಅವರು ಈಗ ಬರ್ಲಿಕ್ಕಿಲ್ಲ, ಈಗ ಸ್ಟಾಪ್. ಈಗ ಯಾವುದೇ ಇಲ್ಲಿ ಒಂದು ಏನು ಪಾಪು ಅಂತ ಹೇಳ್ತಾರೆ, ಅದು ಕೂಡ ಇಲ್ಲ. ಇಲ್ಲಿ ಪಾಪು ಕೂಡ ಹೋಗಿದೆ. ಈಗ ಒಂದು ವೇಳೆ ಈ ಭಾಗದ ಜನ ಆ ಪಾಪಿನ ವ್ಯವಸ್ಥೆ ಮಾಡಬೇಕಿದ್ರೆ ಏನಾದರೂ ಮರ ಕಡ್ದ ಏನಾದರೂ ಮಾಡಬೇಕು. ಅದಕ್ಕೆ ಈ ಅರಣ್ಯ ಅಧಿಕಾರಿಗಳು ಬಿಡ್ತಾ ಇಲ್ಲ. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನದ ಒಳಗಡೆ ಬರ್ತಾರೆ. ಆದ್ರಿಂದ ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುವುದಿಲ್ಲ. ಪ್ರವಾಸಿಗರು ಬಂದಾಗ ಈಗ ಪಂಚಾಯತಿ ವ್ಯಾಪ್ತಿಯಿಂದ ಬೋರ್ಡ್ ಎಲ್ಲ ಹಾಕಿದ್ದಾರೆ, ಈಗ ಯಾವುದೇ ಕಾರಣಕ್ಕೂ ಈ ಕಡೆ ಬರಬಾರ್ದು, ನೀರು ಎಲ್ಲ ಉಂಟು ಅಂತ. ಸಣ್ಣ ಮಟ್ಟಿನಲ್ಲಿ ಆದ್ರೂ ಇಲ್ಲಿ ಒಂದು ಸುಮಾರು ಒಂದು 50 ಫೀಟ್ ಅಗಲ ಇದೆ ಉಂಟು. ಇದಕ್ಕೆ ಒಂದು ಬ್ರಿಡ್ಜಿನ ವ್ಯವಸ್ಥೆ ಆಗ್ಬೇಕು. ಇಲ್ಲ ಅಂದ್ರೆ ಯಾವುದೇ ರೀತಿಯ ಈ ಮಳೆಗಾಲದಲ್ಲಿ ಯಾವುದೇ ರೀತಿಯ ಹಿತ್ತಿಲ ಬೇಲಕ್ಕೆ ಸಂಪರ್ಕ ವ್ಯವಸ್ಥೆ ಇಲ್ಲ. ಬ್ರಿಡ್ಜ್ ಆದ್ರೆ ಮಾತ್ರ ಸಾಧ್ಯ. ಮತ್ತೆ ಸದ್ಯ ಮಟ್ಟಕ್ಕೆ ನಮಗೆ ಪಾಪಿನ ವ್ಯವಸ್ಥೆ ಆಗ್ಬೇಕು.
ಈಗ ಮನೆಯಿಂದ ನಾನು ಕೆಲಸಕ್ಕೆ ಅಂತ ಶಿರಾಡಿಗೆ ಹೋಗ್ತಿದ್ದೆ. ಶಿರಾಡಿಗೆ ಹೋಗುವಾಗ ನನ್ನೊಬ್ರು ಅಲ್ಲಿ ಸಂಜೆ ಪೂಜಾರಿ ಅಂತ ಸಿಕ್ಕಿದ್ರು. ಅವರನ್ನು ಕೂರಿಸಿಕೊಂಡು ಸೀದಾ ಆ ಕಡೆ ಹೋಗುವಾಗ ನದಿ, ನಮಗೆ ಒಂದು ಅಲ್ಲಿ ನದಿ ಕಾಣಿಸ್ತುಂಟಲ್ಲ, ಆ ನದಿಯಲ್ಲಿ ದಾಟಬೇಕು. ದಾಟುವಾಗ ನೀರು ಕಮ್ಮಿ ಇತ್ತು. ನಾವು ಮಧ್ಯಕ್ಕೆ ಹೋಗುವಾಗ ನೀರು ಒಮ್ಮೆಲೆ ಜಾಸ್ತಿ ಬಂದು ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ನಾವು ನಮ್ಮದು ರಕ್ಷಣೆ ಮಾಡಬೇಕಿತ್ತು. ನಮ್ಮ ರಕ್ಷಣೆ ಮಾಡುವಾಗ ಗಾಡಿಯನ್ನು ಬಿಡಬೇಕಾಯ್ತು. ಗಾಡಿಯನ್ನು ಇಟ್ಕೊಂಡಿದ್ವಿ. ಇಟ್ಕೊಂಡುವಾಗ ಬ್ಯಾಲೆನ್ಸ್ ತಪ್ಪಿತದು. ಬ್ಯಾಲೆನ್ಸ್ ತಪ್ಪಿರುವಾಗ ನಾವು ಕೂಡ ಬೊಳ್ಳಕ್ಕೆ ಹೋಗುವಾಗ ನಮ್ಮಲ್ಲಿ ಹಿಂದ್ಗಡೆ ಇದ್ದ ಸಂಜೆ ಪೂಜಾರಿ ಅವರು ನಮ್ಮ ರಕ್ಷಣೆ ಮಾಡಿದರು. ಮತ್ತೆ ಗಾಡಿಯನ್ನು ಬಿಟ್ವಿ. ಸುಮಾರು ಒಂದು 2, 2:15 ಅಂದಾಜಿಗೆ ಆಗಿದೆ ಭಾನುವಾರ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.